ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಜಿದ್ದ ಜಿದ್ದಿನ ಕುಸ್ತಿ ಪಂದ್ಯಾವಳಿಯ 5ನೇ ಸಂಚಿಕೆ ನಿಮ್ಮ ಮುಂದಿದೆ. ಕುಸ್ತಿ ಪಂದ್ಯ ಇತಿಹಾಸ ಪುಟಗಳಲ್ಲಿ ದ್ವಂದ್ವಯುದ್ಧ, ಮುಷ್ಟಿಯುದ್ಧ ಅನ್ನುವ ಹೆಸರುಗಳಿಂದಲೂ ಹಾಗೂ ರಾಮಾಯಣ ಮಹಾಭಾರತದ ಕಾಲದಿಂದಲೂ ಕುಸ್ತಿ ಕಾಳಗ ಪ್ರತೀತಿಯಲ್ಲಿದೆ. ಅಷ್ಟೇ ಏಕೆ, ಕುಸ್ತಿಯ ಮೂಲ ಆರಾಧ್ಯ ದೈವ ಹನುಮಂತ ಅನ್ನುವುದು ಕೂಡ ಕುಸ್ತಿಯ ಹೆಗ್ಗುರುತು. ಹನುಮಂತನಿಗೆ, ಗುರುಗಳಿಗೆ ನಮಿಸುತ್ತಲೇ ಅಖಾಡಕ್ಕಿಳಿಯುತ್ತಾರೆ ಕುಸ್ತಿಪಟುಗಳು. ಅಂತಹ ಕುಸ್ತಿ ಪಂದ್ಯಾವಳಿಯ ನಾವೀಗ ಇಂದಿಗೂ ಸವಿಯುತ್ತಿರುವ ಮೂಲ ಕಾರಣ ಕುಸ್ತಿ ಪೈಲ್ವಾನರ ಹಾಗೂ ಕುಸ್ತಿ ಸಂಘಗಳ ಅವಿರತ ಶ್ರಮ. ಕುಸ್ತಿಯ ಉಳಿವಿಗೆ ಕಾರಣ ಅವರ ನಿರಂತರ ಕುಸ್ತಿ ಪ್ರೇಮ. ಅಂತಹ ಕುಸ್ತಿ ಪಟುಗಳನ್ನು ಆರೈಸುತ್ತಾ ಕುಸ್ತಿ ಪಂದ್ಯಗಳನ್ನು ನೋಡುತ್ತಾ ಸಾಗೋಣ ಬನ್ನಿ.
ಹಲೋ. ಇಲ್ಲಿಯವರೆಗೆ ನಮ್ಮ ಸಮರ್ಪಕವಾಗಿ ಸುವ್ಯವಸ್ಥೆಯಾಗಿ ಪತ್ರಕರ್ತರು, ನ್ಯೂಸ್ ಚಾನೆಲ್ ಮಾಧ್ಯಮ ವರ್ಗದವರು ಬಂದಿದ್ರು. ಹಲೋ ಹಲೋ, ನಮ್ಮ ಈ ಕ್ರೀಡಾಕೂಟವನ್ನ ವಾರ್ತಾ ಮುಖ್ಯಾಂಶಗಳಲ್ಲಿ ಸವಿಸ್ತಾರವಾಗಿ ನ್ಯೂಸ್ ಚಾನೆಲ್ ಮೂಲಕ ನಮಗೆ ಸಹಕರಿಸಿರುವಂತಹ ನ್ಯೂಸ್ ಚಾನೆಲ್ಸ್ಗೆ ಧನ್ಯವಾದಗಳು. ಈಗ ಪಂದ್ಯಕ್ಕೆ ವಾಪಸ್ ಆಗೋಣ. ಮತ್ತೊಮ್ಮೆ ಬ್ಯಾಕ್ ಟು ವೇಣು ಅಣ್ಣ.
ಬಂದ್ವಣ. ಸ್ಪರ್ಧೆ ಮುಗಿಸಿದ್ದ ಎಲ್ಲ ಪೈಲ್ಮಾನರು ಮಧ್ಯಾಹ್ನ ಎಲ್ಲಿ ಊಟ ಮಾಡಿದ್ರು ದಯವಿಟ್ಟು ಅಲ್ಲಿ ಹೋಗಿ ಊಟ ಮಾಡ್ಕೊಂಡ್ಬರ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ರಮಾರಮಿ ಹಂಗನ್ಬೋದಣ್ಣ.
ಖಂಡಿತ ರಮಾರಮಿ, ರಮಾರಮಿ ಕುಸ್ತಿ. ನೋಡಿ, ಇಲ್ಲಿ ಹಿರಿಯರೊಬ್ರು ಹೇಳಿದ್ರು, ಇಲ್ಲಿ ಕೆಂಪು ಪಟ್ಟಿಯವರು ಗೆಲ್ಲಲ್ಲ, ನೀಲಿ ಪಟ್ಟಿಯವರು ಗೆಲ್ಲಲ್ಲ, ಗೆಲ್ಲೋದು ಕೊನೆಯಲ್ಲಿ ಕುಸ್ತಿ.
ಕುಸ್ತಿ, ಮಟ್ಟಿ ಕುಸ್ತಿ.
ನೋಡಿ, ತರಬೇತುದಾರರ ಗಮನಕ್ಕೆ ಯಾರಾದ್ರೂ ಒಬ್ರು ಹೇಳ್ಕೊಡ್ಬೇಕು, ನಾಲ್ಕೈದು ಜನ ಹೇಳ್ಕೊಡ್ಬೇಡಿ.
ಅಣ್ಣ, ಇಷ್ಟೊತ್ತು ನಡೆದಿರೋ ಶಾಂಪಲ್ ಅಣ್ಣ, ಇನ್ ಮೇಲೆ ನಡೆಯೋದು ಫೈನಲ್ ಅಣ್ಣ. ನೋಡಿದ್ರ ಅಣ್ಣ, ಏನ್ ಸಾಹಸ, ಸಾಹಸ ಸಾಧಕರ ಸೊತ್ತು, ಏನ್ ಸಾಹಸ, ಅದ್ಭುತ ಸಾಹಸ, ಅದ್ಭುತ ವಿನ್ಯಾಸ, ಕಂಡು ಕೇಳರಿಯದ ಪಟ್ಟುಗಳು.
ಎಲ್ಲ ಆಟಗಾರರಿಗೂ ಕೂಡ ಉಪಹಾರ, ಮಧ್ಯಾಹ್ನ ಭೋಜನ, ರಾತ್ರಿಯ ಊಟ ಸಮರ್ಪಕವಾಗಿ ಸ್ವರೂಪ್ ಗೌಡರವರು ವೇದಿಕೆ ಬರಬೇಕು ಅಂತ ಕೇಳ್ಕೊಳ್ತಿದ್ದೇವೆ.
ರಮಾರಮಿ, ನಾವು ಚಪ್ಪಾಳೆ ಹೊಡಿ ಅಂತ ಹೇಳಂಗೆ ಇಲ್ಲ ಅಣ್ಣ, ನೀವೇ ಹೊಡೆದ್ ಬಿಡ್ತೀರಾ ಇಂಥವೆಲ್ಲ ನೋಡ್ತಾ ಇದ್ರೆ. ಚಪ್ಪಾಳೆ ಹೊಡೆದ್ ಮರ್ತೋಗ್ಬಿಟ್ಟಂಗಿದ್ದೀರಾ ಇದು ನೋಡ್ತಾ ನೋಡ್ತಾ. ಡೋಬಿ ಡೋಬಿ ಶಾಟ್ ಹೊಡಿಯಕ್ ಬರ್ತಾರಣ್ಣ.
ಯುವ ಕಿಶೋರ 60 ಕೆಜಿ ವಿಭಾಗದ ಗದೆಯನ್ನ ಸ್ಪಾನ್ಸರ್ ಮಾಡಿರುವಂತರು ಶ್ರೀಯುತ ಗೋವಿಂದಪ್ಪನವರು.
ಡೋಬಿ ಶಾಟ್ ಹೊಡೆಯಲು ಕೆಂಪು ಪಟ್ಟಿಯವರು ಪ್ರಯತ್ನ ಪಟ್ಟರು, ಆದ್ರೆ ವಿಫಲರಾಗಿದ್ದಾರೆ.
ಅದೇ ರೀತಿಯಾಗಿ ಕಿಶೋರಿ 70 ಕೆಜಿ ವಿಭಾಗದ ಗದೆಯನ್ನ ಶ್ರೀಯುತ ಅಡಿಗೆ ಭಟ್ರಾದಂತ ಶ್ರೀಯುತ ಬಸವರಾಜ್ ಅವರವರು ಕೊಡುಗೆ ನೀಡುತ್ತಾರೆ. ಕುಮಾರಿ 80 ಕೆಜಿ, ಕ್ಷಮಿಸಿಕೊಳ್ಳಿ, ಕುಮಾರ 80 ಕೆಜಿ ವಿಭಾಗ ಗದೆ ಶ್ರೀಯುತ
ರಮಾರಮಿ
ದಯವಿಟ್ಟು ಯಾರಾದ್ರೂ ಒಬ್ರು ಕೋಚ್ ಮಾಡ್ಬೇಕು,
ರಾಮಸುಬ್ಬಯ್ಯನವರು ಕೊಡುಗೆ ನೀಡುತ್ತಾರೆ. ಅದೇ ರೀತಿಯಾಗಿ ಕೇಸರಿ 90 ಕೆಜಿ ವಿಭಾಗ ಗದೆ
ಯಾರಾದ್ರೂ ಒಬ್ರು ಕೋಚ್ ಮಾಡ್ಬೇಕು.
ಶ್ರೀಯುತ ಉಮಾಶಂಕರ್ ಪುಟಾಣಿರವರು ಅವರು ಕೂಡ ಈ ಒಂದು ಕ್ರೀಡಾಕೂಟಕ್ಕೆ ತಮ್ಮದೇ ಆದ ಕೊಡುಗೆ ನೀಡುತ್ತಾರೆ. ಅದೇ ರೀತಿಯಾಗಿ ಕಂಠೀರವ 90 ಕೆಜಿ ಗದೆ
ರೆಡ್ ಒಂದು
ಶ್ರೀಯುತ ತಿಮ್ಮಶೆಟ್ಟಪ್ಪರವರು ಅವರು ಕೊಡುಗೆ ನೀಡುತ್ತಾರೆ. ಅವರು ಕೂಡ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಮಹಿಳಾ ವಿಭಾಗಕ್ಕೆ ಗದೆಯನ್ನು ಕೊಟ್ಟಿರುವಂತವರು ಧುವ ಕುಮಾರ್ ರವರು, ಅವರು ಕೂಡ ನಮ್ಮ ಸಂಸ್ಥೆಯ ಪರವಾಗಿ, ತಾಲೂಕು ಕುಸ್ತಿ ಸಂಘದ ಪರವಾಗಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆ ದೇವರು ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇವೆ. ಯುವ ಕಿಶೋರ 60 ಕೆಜಿ ವಿಭಾಗಕ್ಕೆ ಕೊಡುಗೆಯಾಗಿ ಶ್ರೀಯುತ ಮೋಹನ್ ರವರು ಕೊಡುಗೆ ನೀಡುತ್ತಾರೆ. ಅವರು ಕೂಡ ವಿಶೇಷವಾಗಿ ಧನ್ಯವಾದಗಳು. ಕಿಶೋರಿ 70 ಕೆಜಿ,
ಇದಾದ ನಂತರ ರೋಹನ್ ಹಾಗೂ ಧನುಷ್.
ಕಿಶೋರ 70 ಕೆಜಿ ವಿಭಾಗದ ಅದು ಸಹ ಕೊಡುಗೆಯನ್ನ ಶ್ರೀಯುತ ನಾಗೇಶ್ ಅವರು ನೀಡುತ್ತಾರೆ. ಬಿಜೆಪಿ ತಾಲೂಕು ಅಧ್ಯಕ್ಷರು ಅವರು ಕೂಡ ಕೊಟ್ಟಿರ್ತಾರೆ. ಅವರಿಗೆ ವಿಶೇಷವಾಗಿ ಧನ್ಯವಾದಗಳು. ಕುಮಾರ 80 ಕೆಜಿ ವಿಭಾಗ 14,000 ಕೊಡುಗೆ ನೀಡುವ ಕೊಡುಗೆಯನ್ನು ನೀಡಿರುತ್ತಾರೆ ಶ್ರೀಯುತ ಎಚ್ ಎಸ್ ಶಂಕರಿ ಅವರು, ನಗರಸಭಾ ಸದಸ್ಯರು. ಶ್ರೀಯುತ ಮತ್ತೊಂದು ಪ್ರಶಸ್ತಿ ಕೇಸರಿ 90 ಕೆಜಿ ವಿಭಾಗ ಕೊಡುಗೆ ಶ್ರೀಯುತ ಬಚ್ಚೇಗೌಡರು ಕಾಂಟ್ರಾಕ್ಟರ್ ಇವರು ಕೂಡ ಕೊಟ್ಟಿರ್ತಾರೆ. ಅವರು ಕೂಡ ವಿಶೇಷವಾಗಿ ಧನ್ಯವಾದಗಳು. ಕಂಠೀರವ ಪ್ರಶಸ್ತಿ 91 ಕೆಜಿ ವಿಭಾಗ ಕೊಡುಗೆಯನ್ನ ವಿಶ್ವಾಸ್ ಅವರು, ಲಾವಣ್ಯ ವಿದ್ಯಾಸಂಸ್ಥೆಯ ವಿಶ್ವಾಸ್ ಗೌಡ್ರವರು ಅವರು ಕೂಡ ಕೊಟ್ಟಿರ್ತಾರೆ. ಅವ್ರಿಗೂ ವಿಶೇಷವಾಗಿ ಧನ್ಯವಾದಗಳು. ಮಹಿಳಾ ವಿಭಾಗಕ್ಕೆ ಕೊಡುಗೆಯನ್ನು ಕೊಟ್ಟಿರುವವರು ಶ್ರೀಯುತ ಓಬಳವ್ವ ನವರವರು, ಅವರು ಕೂಡ ವಿಶೇಷವಾಗಿ ಎಲ್ಲ ಗೌರವಯುತ ಕೊಡುಗೆ ದಾನಿಗಳವರಿಗೆ.
ಕೋಸ್ತಿ ಚಿತ್ತು, ರಮಾರಮಿಯ ಚಿತ್ತು,
ಮಹಿಳಾ ವಿಭಾಗಕ್ಕೆ ಪಾರಿತೋಷಿಕ ಪ್ರಶಸ್ತಿಯನ್ನು ಕೊಟ್ಟಿರುವಂತವರು ಶ್ರೀಯುತ PC Venkatesh ಅವರು, ಅವರು ಕೂಡ ಎಲ್ಲರಿಗೂ ಈ ಎಲ್ಲ ಕೊಡುಗೆ ದಾನಿಗಳಿಗೆ.
ವಣಿ ಶೆಡ್ಡು.
ಅದೇ ರೀತಿ ಆರ್ ಶಿವಣ್ಣ ಅವರು
ರೋಹನ್ ಹಾಗೂ ಧನುಷ್ ಕೋಲಾರ್.
60 ಕೆಜಿ ವಿಭಾಗದ.
ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಪ್ರೇಕ್ಷಕರು ತಮ್ಮ ಕುಟುಂಬದವರಿಗೆ, ಬಂಧು ಮಿತ್ರರಿಗೆ ತಿಳಿಸ್ಬೇಕು ಅಂತ ಕೇಳ್ಕೊಂತೀನಿ.
ಚಾಲು
ಸನ್ಮಾನ್ಯ ಸಂಜೀವ್ ನಾಯಕ್ ಅವರಿಗೆ ಒಂದು ಸೂಚನೆ, ದಯವಿಟ್ಟು ರಂಗಪ್ಪ ಸರ್ಕಲ್ ಇರತಕ್ಕಂಥ ಬಾಲಾಂಜನೇಯ ಗರಡಿ ಮನೆಯನ್ನ ದಯವಿಟ್ಟು ತಾವು ಮುಂದೆ ನಿಂತ್ಕೊಂಡು ಅಲ್ಲಿ ಫೈಲ್ ಮಾರನ್ನ ದಯವಿಟ್ಟು ರೆಡಿ ಮಾಡಿದ್ರೆ ಮುಂದಿನ ವರ್ಷದಲ್ಲಿ ಒಳ್ಳೆ ಉತ್ತಮವಾದ ಪ್ರದರ್ಶನ ಬರ್ತೈತೆ ಅಂದ್ಬಿಟ್ಟು ಇಲ್ಲೆಲ್ಲ ಅಭಿಮಾನಿಗಳು ಕೋರಿಕೆ. ದಯವಿಟ್ಟು ಸಂಜೀವ್ ನಾಯ್ಕರು ದಯವಿಟ್ಟು ಆ ಗರಡಿ ಮನೆ ಕಡೆ ಗಮನ ಹರಿಸಿ ಹುಡುಗರು ತಯಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಕಿರು ಮನವಿ. ಬಾಲಾಂಜನೇಯ ಗರಡಿ ಮನೆ ಬಸವನ ಗರಡಿ.
ಈ ಗರಡಿ ಈ ಒಂದು ಕುಸ್ತಿ ಸ್ಪರ್ಧೆಗೆ ಯಾವುದೇ ಜಾತಿ ಭೇದ ಇಲ್ಲ, ಧರ್ಮ ಇಲ್ಲ, ಏನೂ ಇಲ್ಲ. ಕುಸ್ತಿನೇ ಧರ್ಮ, ಕುಸ್ತಿನೇ ಧರ್ಮ.
ಧನುಷ್ ಕೈ ಎತ್ತಪ್ಪ ಧನುಷ್.
ದಯವಿಟ್ಟು ಇಲ್ಲಿ ಯಾವುದು ಜಾತಿ ಧರ್ಮ ದಯವಿಟ್ಟು ತಗೊಂಬರ್ಬಾರ್ದು.
ಇದಾದ ನಂತರ ಮಹಿಳಾ ಕುಸ್ತಿಪಟುಗಳು ಸಿದ್ಧರಾಗಿರಬೇಕು. ಸ್ವಪ್ನ ಹಾಗೂ ಶ್ರೀರಕ್ಷಾ. ಇದು ದೊಡ್ಡಬಳ್ಳಾಪುರ ಕಿಶೋರಿ ಪ್ರಶಸ್ತಿಗೆ ಸ್ಪರ್ಧೆ. ಮಹಿಳಾ
ಪ್ರಾರಂಭಗೊಳ್ತಾ ಇದ್ದೇವೆ.
ಶಾಂಪಲ್ ಮುಗ್ದಿದೆ, ಫೈನಲ್ ಪ್ರಾರಂಭವಾಗಿದೆ.
ವೇಣುವನ ಟ್ರೈಲರ್ ಮಾತ್ರ ಆಗಿದೆ, ಪಿಕ್ಚರ್ ಅಭಿ ಬಾಕಿ ಹೇ.
ಹೌದಣ್ಣ, ಅಭಿ ಬಾಕಿ ಹೈ.
ಧನ್ಯವಾದಗಳು. ನಮಗೆ ನಿಜವಾಗಲೂ ವಯಸ್ಸಿಗೆ ಮೀರಿ ನಮಗೆ ಸಹಕಾರ ನೀಡಿದಂತ ವೇಣುವಣ್ಣವರಿಗೆ
ಅಣ್ಣ ಪದೇ ಪದೇ ವಯಸ್ಸಾಯ್ತು ಅನ್ಬೇಡಣ್ಣ,
ಓಕೆ ಆಯ್ತಣ್ಣ,
ಸ್ವಲ್ಪ ಕೂದಲು ಉದ್ರಂಗೈತೆ ಅಷ್ಟೇ.
ಧನ್ಯವಾದಗಳು ವೇಣುವಣ್ಣವರಿಗೆ. ನಮಗೆ ಸಹಕಾರ ನೀಡಿ ಯುವಕರನ್ನ ಪ್ರೋತ್ಸಾಹಿಸಿ ಕ್ರೀಡೆಗಳಿಗೆ ಸದಾ ಹುರುಪು ನೀಡಿರುವಂತಹ ವೇಣುವಣ್ಣವರಿಗೆ ಬೆಳಗಿನಲ್ಲೂ ಕೂಡ ನಾವು ಗೈರು ಹಾಜರಿದ್ರು ಕೂಡ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ತಮ್ಮ ಮೈಕ್ನ ವಾಕ್ಚಾತುರ್ಯ ಮೂಲಕ ಬಾಣ ಬಿರುಸುಗಳಂತೆ ಯಾರಿಗೂ ಅಡಚಣೆ ಆಗದೆ ತಮ್ಮ ಪ್ರೋತ್ಸಾಹ ನೀಡಿದಂತ ವೇಣುವಣ್ಣವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ತೀರ್ಪುಗಾರಿಕೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ಎಲ್ಲ ತೀರ್ಪುಗಾರರು ನಿಜವಾಗಲೂ ಅವರ ಕೆಲಸಕ್ಕೆ ಪ್ರಶಂಸೆಯ ಕೊಡಲೇಬೇಕು.
Thank you.
ನಿರಂತರವಾಗಿ ಕೇವಲ ಊಟಕ್ಕೆ ಮಾತ್ರ ವಿಶ್ರಮ ಕೊಡಿದಷ್ಟೇ, ಎಲ್ಲ ಪಂದ್ಯಾವಳಿ ಕೂಡ ಅವರು ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ತೀರ್ಪುಗಾರಿಕೆ ವಹಿಸಿಕೊಂಡಿರುವಂತಹ ಎಲ್ಲ ತೀರ್ಪುಗಾರಿಕೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಧನ್ಯವಾದ ಹೇಳುವಂತ ಸಮಯ. ದೊಡ್ಡಬಳ್ಳಾಪುರ ತಾಲೂಕಿನ ಇಡೀ ತಾಲೂಕಿನ ಒಂದು ಅಕ್ಕಪಕ್ಕ ತಾಲೂಕಿನ ಸರ್ವ ಆಟಗಾರರು ಹಾಗೂ ಪ್ರೇಕ್ಷಕರ ಗಮನಕ್ಕೆ
ರಮಾರಮೆ ಸೆಂಟ್ರಿಗೆ ಬಂದು ಆಡ್ರಣ.
ತೀರ್ಪುಗಾರಿಕೆಯ ನಿಶಾನೆ ಮಧ್ಯಭಾಗದಲ್ಲಿ ತಮ್ಮ ಸರಸ
ಕೇಬಲ್ ರಮೇಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈ ಭಾಗದ ಕೇಬಲ್ ರಮೇಶ್, ಹಾ ಪೈಲ್ಮಾನ್, ಕೋಟೆಗರಡಿ ಪೈಲ್ಮಾನ್ರು. ಇಲ್ಲಿ ಇನ್ನೊಂದು ಮಾತು ಹೇಳ್ಬೇಕಣ್ಣ, 60 ವರ್ಷದ ಬಾಲಕಿಯರ ವಿಭಾಗಕ್ಕೆ, 60 ಕೆಜಿ ವಿಭಾಗದ ಬಾಲಕಿಯರ ವಿಭಾಗಕ್ಕೆ ಬೆಳ್ಳಿ ಗದೆಯನ್ನು ಸ್ಪಾನ್ಸರ್ ಮಾಡತಕ್ಕಂತ ಹಾಗೂ ಇವತ್ತು ನಮ್ಮೆಲ್ಲರಿಗೂ ಅನ್ನ ಬಡಿಸಿರ್ತಕ್ಕಂಥ ಬಸವರಾಜಣ್ಣವ್ರು ಬಂದವ್ರೆ, ಅವರೆಲ್ಲರಿಗೂ ನೀವು ಇನ್ನೊಂದ್ಸರಿ ಚಪ್ಪಾಳೆ ಹೊಡಿಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಹಣ ಒಡೆಯೋಣ ಚಪ್ಪಾಳೆ. ಅನ್ನದಾತ ಅನ್ನದಾತ ಸುಖಿನೋ ಭವಂತು.
ಅನ್ನದಾತ
ನಮಗಿಲ್ಲ ಪರವಾಗಿಲ್ಲ, ಆಟಗಾರರಿಗೆ ದೂರದ ಊರಿನಿಂದ ಬಂದಿರುವಂತಹ ಆಟಗಾರರಿಗೆ ತಮ್ಮ ಕೈ ರುಚಿಯನ್ನು ಬಡಿಸಿದಂತ ಬಸವಣ್ಣ ಹಾಗೂ ನೋಡಿ ಅಲ್ಲಿ ವೈಟ್ ಹೊಳಿದ ವೈಟ್ ವೈಟ್ ವೈಟ್ಗೆ ಗದೆ ಕೊಡಿಸುವಂತ ಬಸವಣ್ಣವರಿಗೆ ನಿಜವಾಗ್ಲೂ ಅವರು ಮಾತಾಡಿದ್ರೆ ಊಟ ಮಾಡೋಕೆ ಹಣ ನಾನು ಸಹಕಾರ ಅಲ್ಲ, ಆದ್ರೆ ನಾನು ಊಟದಲ್ಲಿ ಯಾವುದೇ ರೀತಿಯ ಬರ್ತನೆ ಮಾಡೋದಿಲ್ಲ ಅಂತ ಹೇಳಿದ್ರು. ಆ ಮಾತಿಗೆ ನಾವು ಜ್ವರ ಚಪ್ಪಾಳೆ ಕೊಡ್ಬೇಕಣ್ಣ ಎಲ್ಲರೂ.
ಆ ಬಸವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕ್ರೀಡಾಕೂಟ ಸಂಘಟನೆ ಮಾಡಿದಂತ ಎಲ್ಲ ಸಂಘಟಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು
ಅಣ್ಣ,
ನಾನು ಸಂಘಟಕರಲ್ಲಿ ಕೇಳಿದೆ, ಊಟಕ್ಕೆ ಯಾರಿಗೂ ಒಪ್ಸಿದ್ದೀರಪ್ಪ ಅಂತ. ಬಸವರಾಜಣ್ಣಂಗೆ ಒಪ್ಸಿದೀವಿ ಅಂದ್ರು. ಚಿಂತೆ ಎಲ್ಲ ಬಿಟ್ಟು
ಕೀರ್ತಿ ಪತಾಕೆಯನ್ನು ಆರಿಸಿ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಸುಶೀಲ್ ಕುಮಾರ್ ಆಗ್ಬೋದು, ಯಾರಾದ್ರೂ ಒಬ್ರು ಭಾರತಕ್ಕೆ ಚಿನ್ನವನ್ನು ತರಬೇಕು.
ತೀರ್ಪುಗಾರರು ಕನಕಪುರದ ವಿಜಯಣ್ಣವರು, ಆರಕ್ಷಕರು, ಪೊಲೀಸ್ ಇಲಾಖೆ ಕನಕಪುರ.
ಇದಾದ ನಂತರ ಮಹಿಳಾ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು. ಮಹಿಳಾ ವಿಭಾಗದ ಫೈನಲ್ ಕುಸ್ತಿ ದೊಡ್ಡಬಳ್ಳಾಪುರ ಕಿಶೋರಿ ಪ್ರಶಸ್ತಿಗಾಗಿ ಕುಮಾರಿ ಸ್ವಪ್ನ ಹಾಗೂ ಕುಮಾರಿ ಶ್ರೀರಕ್ಷಾ ಇಬ್ಬರು ಸಹ ಫೈನಲ್ ತಲುಪಿದ್ದಾರೆ.
ಮತ್ತೆ ರೆಡ್ ಪರವಾಗಿ
ವಿಜಯ್ ಸ್ಥಾನಿಯಾಗಿ ಈಗ ನಿಮ್ಮ ಮುಂದೆ ಕೆಂಪು ಪಟ್ಟಿಯ ಆಟಗಾರ ನಿಮ್ಮ ಮುಂದೆ ಈಗ
ದಯವಿಟ್ಟು. ಒರಿಸ್ಸಾ ಹುಡುಗ ಒರಿಸ್ಸಾ ಮಾತಾಡ್ತಾನೆ. ಎಷ್ಟಪ್ಪ ವಯಸ್ಸು? ಏಜ್ಗೆ
70 ಕೆಜಿ ವಿಭಾಗದ ಮೊದಲ ಕುಸ್ತಿ, ಎರಡನೇ ಸುತ್ತಿನ ಮೊದಲನೇ ಕುಸ್ತಿ ಮುಬಾರಕ್ ದರ್ಶನ್.
8 ವರ್ಷ ಹುಡುಗ, 8 ವರ್ಷದ ಶುಭಮ್ ಅಂತ ಹುಡುಗ.
ಕೆಂಪು ಪಟ್ಟಿಯಲ್ಲಿ ಮುಬಾರಕ್, ನೀಲಿ ಪಟ್ಟಿಯಲ್ಲಿ ದರ್ಶನ್.
ಎಲ್ಲರಿಗೂ ನೆನಪಿನ ಕಾಣಿಕೆ ಕೊಟ್ಟಿರ್ತಂತಹವರು ಶ್ರೀಮತಿ ಕಲ್ಪನಾ ಟಿ ಆನಂದ್ ರವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹುಸ್ಕೂರ್, ಅಂದ್ರೆ ಅವ್ರಿಗೆ ಹುಸ್ಕೂರ್ ಆನಂದ್ ಅಂತ ಕರಿತೀವಿ. ಅವರು ಈ ಕಾರ್ಯಕ್ರಮದ ಎಲ್ಲರಿಗೂ ಕೊಡುಗೆ ನೆನಪಿನ ಕಾಣಿಕೆ ಕೊಟ್ಟಿದ್ದಾರೆ.
ಇದಾದ ನಂತರ ಯಶವಂತ್ ಹಾಗೂ ಹೊನ್ನಯ್ಯ ಸಿದ್ಧರಾಗಿರ್ಬೇಕು. ಯಶವಂತ್ ಹಾಗೂ ಹೊನ್ನಯ್ಯ,
ಸುಗುಣನ್ನ ಹುಡುಗ ಕಳೆದೋಗಿದ್ದಾರಂತೆ, ದಯವಿಟ್ಟು ಹುಡುಗ ಯಾರು ಸಿಕ್ಕರೆ ತಗೊಂಬಂದು ಸ್ಟೇಜ್ ಹತ್ರ ಬಿಡಿ. 8 ವರ್ಷ, 8 ವರ್ಷ, 12 ವರ್ಷ ಅಂತಪ್ಪ. ಒರಿಸ್ಸಾ ಹುಡುಗ ಹಿಂದಿ ಮಾತಾಡ್ತಾ ಇರ್ತಾರೆ, ದಯವಿಟ್ಟು ಯಾರನ್ನ ಅಲ್ಲಿದ್ರೆ ಇಲ್ಲಿ ಸ್ಟೇಜ್ ಹತ್ರ ಕಳಿಸ್ರಿ, ಅವ್ರ ಮನೆಯವ್ರ ಆತಂಕ ಪಡ್ತಾ ಇದ್ದಾರೆ, ದಯವಿಟ್ಟು.
ಇದೀಗ ಕಾಣೆಯಾಗಿರೋ ಸುದ್ದಿ, 12 ವರ್ಷದ ಒರಿಸ್ಸಾ ಮೂಲದ ಹಿಂದಿ ಮಾತಾಡುವಂತ ಬಾಲಕ ಕಾಣೆಯಾಗಿದ್ದಾನೆ. ಯಾರಿಗಾರು ಸಿಕ್ಕಿ ದಯವಿಟ್ಟು ನಮ್ಮ ವೇದಿಕೆಯನ್ನು ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಮ್ಗೆ ಹೇಳಿದ್ರೆ ನೀವು ನಾವು ಮೈಕಲ್ಲಿ ಹೇಳ್ಕೊಡ್ತೀವಿ.
ಯಶವಂತ್ ಹಾಗೂ ಹೊನ್ನಯ್ಯ ಇದಾದ ನಂತರ ಸಿದ್ಧರಾಗಿರ್ಬೇಕು. ಎರಡನೇ ಸುತ್ತಿನ ಕುಸ್ತಿ.
ಕುಸ್ತಿ ರಮಾರಮೀಯ ಕುಸ್ತಿ. ಹಾ, ಶುಭ ಸುದ್ದಿ, ಮಗು ಸಿಕ್ಕಿದೆಯಂತೆ, ತುಂಬಾ thanks. ನೋಡ್ರಿ ಎಂತೆಂಥ ಘಟನೆ ನಡೀತವೆ, ಕಳ್ದೋಗ್ತಾರೆ, ಹಂಗೆ ಸಿಗ್ತಾರೆ.
ವಿಶೀಲ್ ಆಗಿದೆ ಸರ್, ವಿಶೀಲ್ ಆಗಿದೆ, ನೋಡ್ಕೊಳ್ಳಿ ಸರ್.
ಕುಸ್ತಿಪಟುಗಳು ವಿಷಲ್ನ ಗಮನಿಸ್ತಾ ಇರಬೇಕು.
ತೀರ್ಪುಗಾರಿಕೆಯನ್ನು ವಹಿಸಿಕೊಂಡಿರುವ ತೀರ್ಪುಗಾರರ ಒಂದು ಸೂಚನೆಯನ್ನ ಆಟಗಾರರು ತಮ್ಮ ಪ್ರದರ್ಶನ ನೀಡುವಂತ ಗಮನ ಮಾಡಬೇಕು.
ಕೇರಂ ಚಾಂಪಿಯನ್ ಆದಂಥ ಸತೀಶ್ ರವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಮತ್ತು ಸ್ವಾಗತ. ಕುಸ್ತಿಯ ರಸದೌತಣ. ಎಲ್ಲೋದೆ ರಮೇಶಣ್ಣ? ವಿಸಿಲ್ ಗಮನಿಸಿ, ದಯವಿಟ್ಟು ಯಾರು ಕತ್ತಲಲ್ಲಿ ಪ್ರಯಾಣ ಮಾಡಬೇಡಿ. ಬೇರೆ ಊರುಗಳಿಂದ ಬಂದಂಥ ಕ್ರೀಡಾಳುಗಳು ಮತ್ತು ಅವರ ಸಂಗಡಿಗರು ಅಲ್ಲಿ ವ್ಯವಸ್ಥೆ ಮಾಡಿರ್ತಕ್ಕಂಥ ಜಾಗದಲ್ಲಿ ತಂಗಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೀವಿ. ಜಗಜ್ಜಟ್ಟಿ ಕಾಳಗ, ಮೂರ್ತಿ ಚಿಕ್ಕದಾರು ಕೀರ್ತಿ ದೊಡ್ಡದು ಅನ್ನೋ ರೀತಿ ಅದ್ಭುತ ಪರಾಕ್ರಮ ಮೆರೀತಾ ಇದ್ದಾರೆ.
ಹಲೋ, ಹೊರ ಜಿಲ್ಲೆಯಿಂದ ಬಂದಿರುವಂತಹ ಎಲ್ಲ ಆಟಗಾರರ ಗಮನಕ್ಕೆ, ಈಗಾಗಲೇ ಸುಸಜ್ಜಿತವಾಗಿ ಊಟದ ವ್ಯವಸ್ಥೆಯನ್ನು ಮಾಡಿರುವಂತಹ ನಮ್ಮ ಆಯೋಜಕರು ಹೊರ ಜಿಲ್ಲೆಯಿಂದ ಬಂದಿರುವಂತಹ ಆಟಗಾರರಿಗೆ ಸುರಕ್ಷತೆಗಾಗಿ ರಾತ್ರಿ ಉಳಿದುಕೊಳ್ಳಲು ಈಗಾಗಲೇ ಚೌಟ್ರಿ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನ ಸದುಪಯೋಗ ಮಾಡ್ಕೋಬೇಕು. ರಾತ್ರಿ ಉಳ್ಕೊಂಡು ಬೆಳಗ್ಗೆ ಹೋಗ್ಬೇಕು ಅಂತ ಕೇಳ್ಕೊಳ್ತಾ ನೀವು ಸುರಕ್ಷತೆಗೆ ಒತ್ತು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಆಯೋಜಕರನ್ನ ಬಿಟ್ಟು ಎಲ್ಲ ಆಚೆ ಹೋಗಿ ಸರ್. ಯಾಕೆ ಸರ್ ಅವ್ರು ತೊಂದರೆ ಕೊಡ್ತೀರಾ? ಆಯೋಜಕರನ್ನ ಬಿಟ್ಟು ಹೋಗಿ ಸರ್, ಸೈಡ್ಗೆ ಸೈಡ್ ಹೋಗಿ, ಎಲ್ಲರೂ ಸೈಡ್ ಹೋಗಿ. ಆಯೋಜಕರನ್ನ ಬಿಟ್ಟು ನಾವು ಆ ಕಡೆ ಹೋಗೋಣ, ಯಾಕಣ್ಣ?
ಕುಸ್ತಿ ಮುಕ್ತಾಯ.
ದೊಡ್ಡಬಳ್ಳಾಪುರ ಕಿಶೋರಿ ವಿಭಾಗದ ಪ್ರಶಸ್ತಿಯನ್ನ ನಗದು ಬಹುಮಾನವನ್ನ ಕೊಡುಗೆ ನೀಡುತ್ತಿರುವಂತ ಓಬಳಪ್ಪನವರ ಕುಟುಂಬ ವರ್ಗದವರಿಗೆ ನಾವು ವಿಶೇಷವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ.
09 09 ಅಂಕಗಳ
ದಯವಿಟ್ಟು ಅವರು ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಸೋಮವಾರ
ಯಶವಂತ್ ಹಾಗೂ ಹೊನ್ನಯ್ಯ. ಯಶವಂತ್ ಕೆಂಪು ಪಟ್ಟಿಯಲ್ಲಿ, ಹೊನ್ನಯ್ಯ ನೀಲಿ ಪಟ್ಟಿಯಲ್ಲಿ. ಧ್ವನಿವರ್ಧಕರು ದಯವಿಟ್ಟು ಮಧ್ಯ ಮಧ್ಯ ಒಂದೊಂದು ಬಜರಂಗಿ ಹಾಡುಗಳನ್ನ ಹಾಕ್ತಾ ಇರ್ಬೇಕು.
ಪಾಪ ಅವ್ರು ಹಾಡು ಹಾಕು ಅಂದ್ರೆ ಬೇಡ ಅಂತೀರ, ಬೇಡ ಅಂದ್ರೆ ಹಾಕು ಅಂತೀರ.
ಸುಸ್ತಾಯ್ತು, ಸ್ವಲ್ಪ ಕುತ್ಕೋಬೇಕು.
ರಮಾರಮಿ ರಮಾರಮಿ ಸ್ಪರ್ಧಿಗೆ ನೆನಪಿನ ಕಾಣಿಕೆ ನೀಡಬೇಕು ಅಂತ ಕೇಳ್ಕೊಂತ ಇದೀವಿ.
ಅದೇ ರೀತಿಯಾಗಿ ಫೈನಲ್ ಪಂದ್ಯದ ದೊಡ್ಡಬಳ್ಳಾಪುರ ಮಹಿಳಾ ವಿಭಾಗದ ನಗದು ಬಹುಮಾನದ ಪ್ರಾಯೋಜಕರಾದ ಓಬಳಪ್ಪ ಮತ್ತು ಕುಟುಂಬದವರು ಫೈನಲ್ ಪಂದ್ಯ ನಡೀತಾ ಇದೆ. ದಯವಿಟ್ಟು ಆ ಒಂದು ಪಂದ್ಯಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದು ತಮ್ಮ ಕೊಡುಗೆಯನ್ನು ನೀಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ,
ಹಲೋ, ಬೆಳಗಾವಿ ಅರುಣ್ ಅವರು ದಯವಿಟ್ಟು ಅಖಾಡದ ಬಳಿ ಬರಬೇಕು.
ನೋಡಿ, ತೀರ್ಪುಗಾರಿಕೆ ಅಂದ್ರೆ ಯಾವ ತರ ಅಂತ ತೋರಿಸ್ಕೊಡ್ತಾ ಇದ್ದಾರೆ ತೀರ್ಪುಗಾರರು.
ಈ ಒಂದು ಮುಂದಿನ ಪಂದ್ಯಕ್ಕೆ ಡಾಕ್ಟರ್ ಸಾಲಮನ್ ವಿಕ್ಟರ್ ಅವರು ತೀರ್ಪುಗಾರರಾಗಿ ಬರಬೇಕು. ಅಣ್ಣ.